ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲಾ ಚಾಲಗಳನ್ನು ನಿಮಗೆ ತಿಳಿಸುವ ಕೆಲಸ ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆಟೆ ಭ್ರಷ್ಟಾಚಾರ ರಹಿತ ಆಡಳಿತ ಭ್ರಷ್ಟಾಚಾರ ಮುಕ್ತ ಸೇವೆ ಇವತ್ತು ಹೋಮ್ ಮಿನಿಸ್ಟರ್ ಒಂದು ಮಾತಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಫ್ಯಾಷನ್ ಅನ್ನು ಮಾತಾಡಿದ್ರು ಎರಡು ಮಾತಾಡಿದ್ದಾರೆ ಒಂದು ಅಂಬೇಡ್ಕರ್ ಒಂದು ಫ್ಯಾಷನ್ ಅಂತ ಮಾತಾಡಿದ್ದಾರೆ ಎರಡನೇ ಮಾತು ಅಂಬೇಡ್ಕರ್ ಅನ್ನೋ ನೀವು ದೇವ್ರನ್ನ ಜಪ ಮಾಡಿದ್ರೆ ನೀವು ಪುಣ್ಯ ಪಡಿತಾ ಇದ್ರಿ ಇದರ ವಿರುದ್ಧ ಬಹಳ ಆಕ್ರೋಶ ಬಂದಿದೆ ಬಟ್ ನಾವು ನಾವು ಅರ್ಥ ಮಾಡ್ಕೋಬೇಕು ಈ ಮಾತುಗಳು ಮೊದಲನೇದಾದ ಮಾತು ಅಂಬೇಡ್ಕರ್ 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 ಅನ್ನೋ ಫ್ಯಾಷನ್ ಆಗಿದೆ ನಿಜ ಫ್ಯಾಷನ್ ಆಗಿದೆ ಯಾಕೆಂದ್ರೆ ಬಾಬಾ ಸಾಹೇಬ್ ಓದಿಗಳಾಗಿರೋದನ್ನ ಬೇರೆ ಬೇರೆ ಪಕ್ಷಗಳು ಶಕ್ತಿಗಳು ಸುಲಭವಾಗಿ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ಬಿಟ್ರೆ ಅಂಬೇಡ್ಕರ್ ವಾದಿ ಅಂದ್ಬಿಟ್ರೆ ದಲಿತರಿಗೆ ಬಹಳ ಸುಲಭವಾಗಿ ಮತ ಬಂದ್ಬಿಡುತ್ತೆ ನಾವು ಮತ ಬಿಡ್ತೀವಿ ಅನ್ನೋ ಒಂದು ರೀತಿಯ ಭ್ರಮಿದ್ದಾರೆ ಸೊ ನಾವು ಅದು ಫ್ಯಾಷನ್ ಆಗಿರೋ ನಿಜಾನೇ ಅವ್ರು ಹೇಳಲಿ ಅದನ್ನ ಇವಾಗ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಅಭಿವ್ಯಕ್ತಿ ಸ್ವತಂತ್ರ ನಡಿದೆ ನೀವು ಉತ್ತಮವಾದ ಮಾತಾಡಕ್ಕೂ ನಿಮ್ಗೆ ಹಕ್ಕಿದೆ ಉತ್ತಮ ಅಲ್ದೆ ಇರೋ ಮೂರ್ಖತನದ ಮಾತಾಡಕ್ಕೂ ಹಕ್ಕಿದೆ ಇದು ಸತ್ಯದ ಮಾತೆ ಎರಡನೇ ಭಾಗ ನೋಡೋಣ ಬಾಬಾ ಸಾಹೇಬ್ರನ್ನ ನೀವ್ ಜಪ ಮಾಡೋದ್ ತರ ನೀವು ದೇವರನ್ನ ಜಪ ಮಾಡಿದ್ರೆ ನಿಮ್ಗೆ ಭಾ ನಿಮಗೆ ಪುಣ್ಯ ಸಿಗತ್ತೆ ಸ್ವರ್ಗ ಸಿಗತ್ತೆ ಅಂತಾರೆ ಇದು ಬಾಬಾ ಸಾಹೇಬ್ರ ಅವಮಾನ ಮಾಡದ್ ಅಪಮಾನ ಮಾಡೋದ್ ಮಾತಲ್ಲ ಇದು ಎಂತ ಮಾತಂದ್ರೆ ಅಜ್ಞಾನದ ಮಾತು ಇದು ತಿಳುವಳಿಕೆ ಇಲ್ದೇರೋ ಮಾತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಇಲ್ದೇ ಇರೋ ಮಾತು ಅದು ಕೂಡ ನಿಮ್ಮ ಮಾತಾಡಕಿದೆ ನೀವು ಮಾತಾಡಕಿದೆ ನಾವು ನೋಡ್ತೀವಿ ಈ ಮೂರ್ ಮೂರು ಪಕ್ಷಗಳು ಏನು ಉತ್ತಮವಾದ ಮಾತಾಡ್ತಾರ ಏನೇನೋ ಅವರು ತಲೆಗೋದಕ್ಕೆ ಮಾತಾಡ್ತಾರೆ ಇವರು ತಲೆಗೋದಿಗೆ ಒಂದು ರೀತಿ ಅವರ ಅಲ್ಪಜ್ಞಾನದಲ್ಲಿ ಮಾತಾಡಿದ್ರೆ ಮಾತಾಡಲಿ ಬೇಡಿ ನಾವು ವಿಚಾರದಲ್ಲಿ ಸೋಸ್ತವ್ರು ನಾವು ವೈಜ್ಞಾನಿಕವ್ರು ಓದ್ಕೊಂಡು ಸೋಸ್ತವ್ರು ಇವತ್ತು ಬಹಳ ಸುಲಭವಾಗಿ ಬಾಬಾ ಸಾಹೇಬ್ ಫೋಟೋ ಇಟ್ಕೊಂತಾರೆ ನೂರ ಮೂವತ್ತಾರು ಜನ ಇದ್ದೀವಿ ವಿಧಾನಸಭೆಯಲ್ಲಿ ಫೋಟೋ ಇಟ್ಕೊಂತಾರೆ ನೀವು ಏನ್ ಅರ್ಥ ಮಾಡ್ಕೊಂಡಿದ್ರು ಬಾಬಾ ಬಾಬಾ ಸಾಹೇಬ್ ನಿಮ್ಮ ನಿಮ್ಮ ಪಕ್ಷದ ಏನು ಒಂದ್ ಕಾಂತಿಯನ್ನು ಕಾಂಗ್ರೆಸ್ ಅಂತ ಅಂಕಿದೆ ಅಂತ್ಯ ಚಕ್ರೆ ಸಾವಿರದ ಒಂಬೈನೂರ ನಲವತ್ತೈದು ಬರೀತವೆ ಬಹಳ ದೊಡ್ಡ ಶತ್ರು ಇದ್ದಿದೆ ಈ ಅಸಮಾನತೆಯ ಶಕ್ತಿ